ಇವತ್ತು ಕಾಂಗ್ರೆಸ್ಸಿನ ಯಾವುದೇ ಮಾಧ್ಯಮಗಳಲ್ಲಿ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ಅಂದ್ರೆ ಒಂದು ಟಿವಿ ಚಾನೆಲ್ ನೋಡಿಸ್ತಾ ಇದಾರ? ಎಲ್ಲಿ ನೋಡ್ಸಲ್ಲ. ಎಲ್ಲರೂ ಕೂಡ ನೋಡ್ಸೋದು ನರೇಂದ್ರ ಮೋದಿಜಿ, ಮೋದಿ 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 ಅನ್ನೋದು ಬಿಟ್ಟರೆ ಬೇರೆ ಏನಿಲ್ಲ. ಸ್ವಾಮಿ, ನಾನು ನಿಮಗೆ ವಿನಂತಿ ಮಾಡ್ಕೊಂತೀನಿ, ದೇಶದಲ್ಲಿ ಇವತ್ತು ಸುಮಾರು 500 ವರ್ಷಗಳ ಕಾಲ ಅಯೋಧ್ಯೆಯಲ್ಲಿ ರಾಮ ಮಂದಿರ ಮಾಡಬೇಕಾದ್ರೆ ನೀವು ಈ ದೇಶಕ್ಕೆ ಸ್ವತಂತ್ರ ಬಂದ್ರ ನಂತರ 1947ರಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಪ್ರಭು ದೇವಸ್ಥಾನ ಮಾಡಬೇಕಿತ್ತು. ಆದ್ರೆ ನಿಮ್ಮ ಕೈಯಲ್ಲಿ ಮಾಡ್ಲಿಕ್ಕಾಗ್ಲಿಲ್ಲ. 500 ವರ್ಷಗಳ ಕಾಲ ಶ್ರೀರಾಮಚಂದ್ರ ಪ್ರಭು ಕಾಯ್ದಾನ. ಕಾದು ಕಾದು 140 ಕೋಟಿ ಜನಸಂಖ್ಯೆ ಭಾರತದಲ್ಲಿ ಅವರು ಯಾರನ್ನ ಆಯ್ಕೆ ಮಾಡ್ಕೊಳ್ತಾರೆ? ಶ್ರೀರಾಮಚಂದ್ರ ಪ್ರಭು ನರೇಂದ್ರ ಮೋದಿ ಅವರನ್ನ ಆಯ್ಕೆ ಮಾಡ್ಕೊಂಡು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಪ್ರಭು ದೇವಸ್ಥಾನ ಆಗುವಂತ ಕೆಲಸ ಮಾಡ್ತಾನೆ. ಅದಕ್ಕೋಸ್ಕರವಾಗಿ ಸಮಯ ಆಗ್ತಾ ಇದೆ, ನಾಳೆ ಪ್ರಚಾರವನ್ನು ಮುಗಿಸ್ಬೇಕಾಗಿದೆ. ಅಣ್ಣ, ನಾನು ಕಷ್ಟ ಕಾಲದಲ್ಲಿ ಇದ್ದೀನಿ, ಶ್ರೀರಾಮುಲವ್ರನ್ನ ಗೆಲ್ಲಿಸ್ತಿರಲ್ಲ, ಶ್ರೀರಾಮುಲವ್ರನ್ನ ಗೆಲ್ಲಿಸ್ತಿರಲ್ಲ. ಒಂದು ಓಟು ಕೂಡ ಬಗಲಗಡೆ ಹೋಗ್ಬಾರ್ದಣ್ಣ. ಎಲ್ಲರಿಗೂ ಮನೆ ಮನೆಗೆ ಹೋಗ್ಬೇಕು, ಎಲ್ಲರಿಗೆ ತಿಳಿಸ್ಬೇಕು. ಇನ್ನೊಂದು, ತಾವೆಲ್ಲರೂ ಹೆಣ್ಮಕ್ಳಿಗೆ ಗಟ್ಟಿಯಾಗಿ ತಿಳಿಸ್ಬೇಕು. ಹೆಣ್ಮಕ್ಳಿಗೆ ನೀವು ಹೋಗಿ, ನೀವು ರಾಹುಲ್ ಗಾಂಧಿ ಹಾಕಬಾರ್ದು, ಕಾಂಗ್ರೆಸ್ಗೆ ಓಟ್ ಹಾಕಬಾರ್ದು, ನರೇಂದ್ರ ಮೋದಿಗೆ ಹಾಕ್ಬೇಕು, ಶ್ರೀರಾಮುಲವ್ರಿಗೆ ಹಾಕ್ಬೇಕಂದ್ರೆ ಹೆಣ್ಮಕ್ಳಿಗೆ ತಿಳಿಸ್ಬೇಕು. ಹಂಗಾಗಿ ಕ್ರಮ ಸಂಖ್ಯೆ 3, ಮೇ 7ನೇ ತಾರೀಕಿಗೆ ಕ್ರಮ ಸಂಖ್ಯೆ 3 ಕಮಲ ಬಿ ಶ್ರೀರಾಮುಲು ಕುರಿತಾದಂತ ಬಿಜೆಪಿಗೆ ಕಮಲಕ್ಕೆ ತಮ್ಮ ಅಮೂಲ್ಯವಾದಂತಹ ಮತನ ಹಾಕಿ ಜಯಶೀಲರಾಗಿ ಮಾಡಬೇಕೆಂದು ಕೋರುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.